ಯಾವ ಮೂವಿ ನೋಡಿದ್ರಿ ಸರ್ ಇವಾಗ?
ಸು ಫ್ರಮ್ ಸೋ.
ಸೂಪರ್ ಸರ್. ಏನು ಇಷ್ಟ ಆಯ್ತು ಸರ್ ನಿಮ್ಗೆ?
ಅವರು ಏನೋ ನಿರೂಪಣೆ ತುಂಬ ಚೆನ್ನಾಗಿತ್ತು. ಮತ್ತು ಶೆಟ್ಟಿ ಗ್ಯಾಂಗ್ ಫಿಲಮ್ ಅವರು ಏನೋ ಸ್ಟೋರಿನ ಹೆಂಗೆ ಪ್ರೆಸೆಂಟ್ ಮಾಡ್ತಾರೆ, ತುಂಬ ಚೆನ್ನಾಗಿತ್ತು.
ಕಾಮಿಡಿ ಸೀನ್ಸ್ ಎಲ್ಲ ಹೆಂಗಿದೆ ಸರ್?
ತುಂಬ ಚೆನ್ನಾಗಿದೆ. ಅದೆಲ್ಲ ಅವ್ರದ್ದು ಬಾಡಿ ಲ್ಯಾಂಗ್ವೇಜಲ್ಲೇ ಗೊತ್ತಾಗುತ್ತೆ. ಏನು ಆ್ಯಕ್ಟಿಂಗ್ ಥರ ಮಾಡ್ತಾ ಇರಲಿಲ್ಲ, ನ್ಯಾಚುರಲ್ ಆಗಿದ್ದರು.
ಕಲೆಕ್ಷನ್ಸ್ ಇನ್ನೂ ಎಷ್ಟಾಗ್ಬೋದು ಸರ್?
ಕಲೆಕ್ಷನ್ ಬಗ್ಗೆ ಐಡಿಯಾ ಇಲ್ಲ, ಬಟ್ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇನ್ನೂ ಜಾಸ್ತಿ ಕಲೆಕ್ಟ್ ಆಗ ಕಲೆಕ್ಷನ್ ಆಗುತ್ತೆ.
ಎಷ್ಟು ಡೇಸ್ ಓಡ್ಬೋದು ಸರ್ ಇನ್ನು ಮೂವಿ?
ಡೇಸ್ ಬಗ್ಗೆ ಐಡಿಯಾ ಇಲ್ಲ ಸರ್, ಯಾಕಂದರೆ ಈ ಕಾಲದಲ್ಲೆಲ್ಲ ಮೂರು ವಾರ, ನಾಲ್ಕು ವಾರ, ಮ್ಯಾಕ್ಸಿಮಮ್ ಒಂದು ಮಂತ್ ಓಡುತ್ತೆ. ಈಗ ಹಂಡ್ರೆಡ್ ಡೇಸ್ ಫಿಲಮ್ಸ್ ಎಲ್ಲ ಹೊಟ್ಟೋಯ್ತಲ್ಲ. ಸೊ ಏನಿದ್ರು ನನ್ನ ಖುಷಿ ಏನಂದರೆ ಕನ್ನಡ ಫಿಲಮ್ ಓಡಬೇಕು, ಕನ್ನಡ ಫಿಲಮ್ ಜಾಸ್ತಿ ಜನ ಬಂದು ನೋಡಬೇಕು. ಟ್ಯಾಲೆಂಟ್ ಚೆನ್ನಾಗಿದ್ದರೆ ಫಿಲಮ್ನ ಸಪೋರ್ಟ್ ಮಾಡಬೇಕು.
ಯಾರು ಆ್ಯಕ್ಟಿಂಗ್ ಇಷ್ಟ ಆಯ್ತು ಸರ್ ನಿಮ್ಗೆ ಅದರಲ್ಲಿ?
ರವಿ ಅಣ್ಣದು ಮತ್ತು ಏನೋ ಆತ್ಮ ಬರುತ್ತಲ್ಲ ಅವ್ರದ್ದು, ಮತ್ತು ಇನ್ನಿಬ್ಬರು ಕಾಮಿಡಿ ಮಾಡ್ತಾರೆ ನೋಡಿ, ರವಿ ಅಣ್ಣ ಜೊತೆ ಇರ್ತಾರೆ ಅವರಿಬ್ಬರು.
ರವೀಣ. ಹಾಂ. ಹೊಸ ಕಂಟೆಂಟ್ ಏನು ತಂದವರ ಸರ್?
ಹೇಳಿ.
ಹೊಸ ಕಂಟೆಂಟ್ ಏನು ತಂದವರ ಮೂವಿಯಲ್ಲಿ?
ಇದು ಏನಂದರೆ ಎರಡು ರೀತಿಲಿ ತೊಗೊಂಬಂದಿದ್ದಾರೆ. ಒಂದು ಆತ್ಮಕಥೆ ಹೇಳೋದು, ಹೆಣ್ಣಿನ ಸುರಕ್ಷತೆ ಬಗ್ಗೆ ಮಾತಾಡೋದು. ಇದನ್ನು ತಮಾಷೆಗೂ ಹೇಳಿದ್ದಾರೆ, ಒಂದು ಏನಂತಾರೆ ತುಂಬ ಇಂಪಾರ್ಟೆಂಟ್ ಕಂಟೆಂಟ್ ಇದು, ಅದನ್ನು ಒಳ್ಳೆ ರೀತಿಲಿ ಹೇಳಿದ್ದಾರೆ.
ಇನ್ನೇ ಹೇಳ್ಬೇಕಾ ಸರ್ ಮೂವಿ ಬಗ್ಗೆ?
ಮೂವಿ ತುಂಬ ಚೆನ್ನಾಗಿತ್ತು ಸರ್, ಅಷ್ಟೇ. ಎಲ್ಲರೂ ಬಂದು ನೋಡಬೇಕು ಇಂಥ ಫಿಲಮ್ನ. ಒಂದು ಒಂದು ಸತಿ ಅಲ್ಲ, ಒಂದು ಎರಡು ಮೂರು ಸತಿ ಯಾರು ಬಂದು ನೋಡಬೇಕು.
Thank
Okay, thank you.
sir. Movie ಹೇಗಿದೆ?